Four point one update M four Glacier ತಿರ್ಗಾ ಬರ್ತಾ ಇದೆ. Hello hi guys, this you boy BaToxic here. ಇವತ್ತು ಬಂದು ಎಮ್ ಫೋರ್ ಗ್ಲೇಷಿಯರ್ ಬರ್ತಾ ಇದೆ. ಹಂಗೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಣ. ಎಮ್ ಫೋರ್ ಗ್ಲೇಷಿಯರ್ ಬರುತ್ತಾ ಇಲ್ವಾ? ಆದರೆ ಬರ್ತಾ ಇದೆ ಎಮ್ ಫೋರ್ ಗ್ಲೇಷಿಯರು ಏನು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತಾರೋಣ. ಅದಕ್ಕೆ ನಮ್ಮ ಚಾನಲ್ ಲೈಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಇಲ್ಲಿ ನೋಡ್ಬೋದು, ಹೊಸ್ದಾಗಿ ನಮಗೆ ಬಂದು ಟೋಕಿಯೋ ರಿವೆಂಜರ್ಸ್ ಲಾಗಿನ್ ಈವೆಂಟನ್ನು ತಗೊಬಂದಿದ್ದಾರೆ ಗೈಸ್ ಇಲ್ಲಿ, ಓಕೆನಾ? ಡೈಲಿ ಲಾಗಿನ್ ಆಗ್ತಾ ಇದ್ರೆ ನಮಗೆ ಕ್ರೇಟು ಮತ್ತು ಇಲ್ಲಿ ವೋಚರ್ ಅನ್ನೋದು ಸಿಗ್ತಾ ಹೋಗ್ತಾ ಇರುತ್ತೆ. ಈ ಕ್ರೇಟಲ್ಲಿ ಏನು ಸಿಗುತ್ತೆ ಅಂದರೆ ನಮಗೆ ಪರ್ಮನೆಂಟ್ ಆಗಿರೋ ಔಟ್ಫಿಟ್ಗಳು ಸಿಗುತ್ತೆ ಗೈಸ್. ಇದು ಟೋಕಿಯೋ ಈವೆಂಟ್ ಅನ್ನೋದು ಬರುತ್ತೆ ಅಂತ ನಾನು ವಿಡಿಯೋ ಮಾಡೋಕ್ಕಿದೆ, ಅದೇ ಬಂದಿದೆ. ಅದ್ರ ಗ್ಲೈಡರ್ ಆಗಲಿ, ಅದು ಬೈಕ್ ಸಿನ್ ಸ್ಕಿನ್ಗಳಾಗಿರಲಿ, ಅದೇ ಲಕ್ಕಾಗಿದ್ದರೆ ಮಾತ್ರ ಸಿಗುತ್ತೆ. ಇಲ್ಲಾಂದರೆ ಟೈಮಿಂಗ್ ಸಿಗ್ಬೋದು, ಇಲ್ಲಾಂದರೆ ಕ್ಲಾಸಿಕ್ ರೇಟ್ ಕೂಪನ್ ಥರ ಕೊಟ್ಟಿದ್ದಾನೆ ಅದು ಸಿಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಇಲ್ಲಿ ಬಂದು ಒಂದಷ್ಟು ದಿವಸ ಅನ್ನೋದು ಕೊಡ್ತಾನೆ ಗೈಸ್, ಒಂದು ನಾಲ್ಕೈದು ದಿವಸ ಒಂದೊಂದು ನಾಲ್ಕೈದು ಕ್ರೇಟ್ ಅನ್ನೋದು ಕೊಡ್ತಾ ಇದ್ದಾನೆ. ಬಟ್ ಅದರಲ್ಲಿ ಲಕ್ಕಾಗಿ ಯಾರಿಗಾನ ಔಟ್ಫಿಟ್ಟು ಇಲ್ಲ ಬೈಕ್ ಸ್ಕಿನ್ ಚೆನ್ನಾಗಿದೆ ಆ್ಯಕ್ಚುಲಿ ನೋಡೋದಕ್ಕೆ ಒಂದು ಸ್ವಲ್ಪ ಔಟ್ಫಿಟ್ಗಳಿಗಿಂತ. ಓಕೆ, ಅವತಾರ ಒಂದು ಚೆನ್ನಾಗಿದೆ, ಫೈರ್ ಆಗೋ ಥರ ಬರ್ತಾ ಇರುತ್ತೆ ಆ್ಯನಿಮೇಷನ್, ಅದೊಂದು ಚೆನ್ನಾಗಿದೆ ಇದರಲ್ಲಿ. ಬಟ್ ನೋಡಿ, ಡೈಲಿ ಲಾಗಿನ್ ಮಾಡಿ ಕಲೆಕ್ಟ್ ಮಾಡ್ಕೊಳ್ಳಿ. ನನಗೊಂದು ಸಿಕ್ಕಿದೆ, ಕಲೆಕ್ಟ್ ಮಾಡ್ಕೊತೀನಿ. ನನಗೇನು ಸಿಗುತ್ತೆ ಏನು ಅಂತ ಆಮೇಲೆ ನೋಡೋಣ. ಓಕೆ, ನೆಕ್ಸ್ಟ್ ಫೈನಲಿ ನಮಗೆ ನಾನು ನಿನ್ನೆ ವೀಡಿಯೋ ಮಾಡಿ ಹಾಕಿದ್ದೆ, ನಮಗೆ ಟೋಕಿಯೋ ಈವೆಂಟ್ ಅನ್ನೋದು ಬರುತ್ತೆ, ಅದು ಪ್ರೈಸ್ ಪಾತ್ ಆಗಿ ಬರುತ್ತೋ ಏನೋ ಇಲ್ವೋ ಅಂತ ನಾನು ಮುಂಚೆನೇ ಹಳೇ ವಿಡಿಯೋದಲ್ಲಿ ಯಾವಾಗೋ ಒಂದ್ಸಲ ಹೇಳಿದೆ. ಫೈನಲಿ ನಮ್ಗೆ ಇಲ್ಲಿ ನೋಡ್ಬೋದು, ಲಕ್ಕಿ ಸ್ಪಿನ್ನಲ್ಲಿ ಬಂದಿದೆ ಗೈಸ್. ಇದರಲ್ಲಿ ಏನಂದರೆ ನಮಗೆ ಟೆನ್ ಯೂಸಲ್ಲಿ ಸ್ಪಿನ್ ಮಾಡೋದು ಓಕೆ, ಇಲ್ಲಿ ಬಂದು ಸೆವೆನ್ ನೈಂಟಿ ಸ್ಪಿನ್ ಮಾಡೋ ಥರ ಕೊಟ್ಟಿದ್ದಾನೆ ಗೈಸ್. ಫೈವ್ ಫೋರ್ಟಿ ಕೊಟ್ಟಿದ್ದಾನು ಪರವಾಗಿಲ್ಲ, ಬಟ್ ಟೆನ್ ಡ್ರಾ ಬಂದು ಒಂದು ಸ್ವಲ್ಪ ಸೆವೆನ್ ನೈಂಟಿ ಅನ್ನೋದು ಬಿಟ್ಟಿದ್ದಾನೆ. ಒಂದು ಸ್ವಲ್ಪ ಯೋಚನೆ ಮಾಡಿ ಸ್ಪಿನ್ ಮಾಡಿ ನೋಡಿ, ಇದು ಬೇಕಾ ಬೇಡವಾ ಅಂತ. ನನಗೆ ಅಷ್ಟೊಂದು ವರ್ತ್ ಅಂತಲೂ ಅನಿಸ್ತಿಲ್ಲ. ಗನ್ ಸ್ಕಿನ್ನೂ ಅನೆಬಿ ಈ ಗನ್ ಸ್ಕಿನ್ ಕೊಟ್ಟಿದ್ದಾನೆ, ಇದೂ ಅಷ್ಟೊಂದು ವರ್ತ್ ಅಂತ ಹೇಳಲ್ಲ, ಜಾಸ್ತಿ ಯೂಸು ಮಾಡಲ್ಲ ಗನ್ ಸ್ಕಿನ್ನು. ಕಿಲ್ ಫೀಡು ಮತ್ತು ಕಿಲ್ ಎಫೆಕ್ಟ್ ಇದು ಗನ್ಗೂ ಆ ಸ್ಕಿನ್ಗೂ ಈ ಸಂಬಂಧನೇ ಇಲ್ದಿರೋ ಥರ ಕೊಟ್ಟಿದ್ದಾನೆ ಗೈಸ್ ಹೇಳ್ಬೇಕಂದ್ರೆ. ಓಕೆ, ಇದ್ರದ್ದು ಗ್ಲೈಡರು ಗ್ಲೈಡರ್ ಮುಂಚೆ ನಾವು ಮೇಲೆ ಕೂತ್ಕೊಂಡು ಹೋಗ್ತಿದ್ವಿ, ಇದನ್ನು ಹೇಳ್ತಾ ಇದ್ದೆ ನಾನು ಇವಾಗ. ಓಕೆ, ಬೈಕು ಓಕೆ ಗೈಸ್, ಇದರ ಔಟ್ಫಿಟ್ಟು ಆಲ್ರೆಡಿ ಮುಂಚೆನೇ ತೋರಿಸಿದ್ದೀನಿ, ಇದ್ರ ಬಗ್ಗೆ ಮಾತಾಡ್ಬೇಕನ್ನೋದಿಲ್ಲ. ಯೋಚನೆ ಮಾಡಿ ಸ್ಪಿನ್ ಮಾಡಿ. ನೈನ್ ಸೆವೆಂಟಿ ಯು ಸಿ ಕೊಟ್ಟು ಸ್ಪಿನ್ ಮಾಡಬೇಕಾ ಅನ್ನೋದೊಂದು ಸ್ವಲ್ಪ ಯೋಚನೆ ಮಾಡಿ. ಫೈವ್ ಫಾರ್ಟಿ ಇದ್ದಿದ್ರೆ ಓಕೆ, ಫೈವ್ ಫಾರ್ಟಿ ಅದರಲ್ಲಿ ಏನಾದರೂ ಒಂದು ಔಟ್ಫಿಟ್ಟು ಮತ್ತು ಟೆನ್ you ಸಿದು ಸ್ಪಿನ್ ಮಾಡಿದರೆ okay. Ten ten U C spin ಮಾಡಿ ನೋಡಿ, ಲಕ್ಕಿಯಲ್ಲಿ ಏನಾದರೂ ಸಿಕ್ಕಿದ್ರೆ ತಗೊಳ್ಳಿ. ಇದರ ಮೆಟೀರಿಯಲ್ ಕೂಡ ಆ್ಯಡ್ ಮಾಡಿದ್ದಾರೆ ಆ್ಯಕ್ಚುಲಿ. ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ಏನೂ ಆ್ಯಡ್ ಮಾಡಿಲ್ಲ ಗೈಸ್. ಒಂದು ಕಾಯಿನ್ಸ್ ರೆಡಿ ಮಾಡ್ಕೊಳ್ಳೋ ಥರನೂ ಬೇರೆದ್ರಲ್ಲಿ ಬಿಟ್ಟಿದ್ರೂ ಓಕೆ, ಇದೇ ಸಪ್ರೇಟಾಗಿ ಅನ್ನೋ ಥರ ಬಿಟ್ಬಿಟ್ಟಿದ್ದಾನೆ ಆ್ಯಕ್ಚುಲಿ ಇದನ್ನು. ಇದೇ ಗೈಸ್ ನಾನು ಅವತಾರ ಹೇಳಿದ್ದು, ಫೈರ್ ಆಗ್ತಾ ಇರುತ್ತೆ, ಚೆನ್ನಾಗಿದೆ ಈ ಅವತಾರ ಪ್ರೊಫೈಲ್ ಪಿಕ್ಚರ್ದು. ಪ್ರೊಫೈಲಲ್ಲಿ ಹಾಕೊಂಡ್ರೆ ನಮಗೆ ಫೈರ್ ಆಗೋ ಥರ ಆ್ಯನಿಮೇಷನ್ ಥರ ಬರ್ತಾ ಇರುತ್ತೆ ಆ್ಯಕ್ಚುಲಿ. ಓಕೆ, ಕ್ರೇಟ್ ಅನ್ನೋದು ಸಿಕ್ಕಿದೆ, ನಮ್ಗೆ ಏನು ಸಿಗುತ್ತೆ ಅಂತ ನೋಡೋಣವಾ. ಇಲ್ಲಿ ಆ್ಯಕ್ಚುಲಿ ಯೂಸ್ ಕೊಟ್ಟಿದ ತಕ್ಷಣ ಇಲ್ಲಿ ಓಪನ್ ಮಾಡಿದ್ರೆ ನಮಗೆ ಏನೇನು ಸಿಗುತ್ತೆ ಅಂತ ಇಲ್ಲಿ ನೋಡ್ಕೊಬೋದು ನಾವು. ಆ್ಯಕ್ಚುಲಿ ಏನು ಸಿಗ್ಬೋದು ಗೈಸ್, ಐಡಿಯಾ ಇಲ್ಲ. ಅಯ್ಯೋ, ಓಕೆ, ಗ್ಲೈಡರು ಅದೇನೇನು ಎಲ್ಲ ಪರ್ಮನೆಂಟ್ ಆಗಿರೋದು ಔಟ್ಫಿಟ್ಸು ಇದೆ ಬಾಕ್ಸಲ್ಲಿ ಹೇಳ್ಬೇಕಂದ್ರೆ. ಇದೊಂದು ಯೂಸ್ಫುಲ್, ಸ್ಪಿನ್ ಮಾಡಿದ್ರೆ ಇದ್ರಲ್ಲಿ ಸಿಕ್ಕಿದ್ರೆ ನಮಗೆ ಇನ್ನೂ ಲಕ್ ಅಂತ ಹೇಳ್ಬೋದು. ಇಲ್ಲಿ ಕೆಳಗಡೆ ಹೋಗ್ಬಿಟ್ಟಿದೆ ಇದು. ಓಕೆ, ಇಲ್ಲಿ ಓಪನ್ ಮಾಡೋಣ, ಏನು ಸಿಗುತ್ತೆ ಅಂತ ನೋಡೋಣ ನನಗೆ. One two three let's start guys.
ಬಿಟ್ಟಾಕಿ ಹೋಗ್ಲಿ. ನನಗಂತೂ ಏನೂ ಸಿಕ್ಕಿಲ್ಲ, ನನಗಂತೂ ಅದೃಷ್ಟ ಇಲ್ಲ. ನಿಮ್ಗೆ ಅದೃಷ್ಟ ಏನಿದೆ ಅಂತ ನೋಡ್ಬಿಟ್ಟು ನೀವು ಸ್ಪಿನ್ ಮಾಡಿ, ಓಕೆನಾ? ನೆಕ್ಸ್ಟ್ ಬಂದು four point one update, four point O update ಬಂದು ಇವಾಗಿರೋದು ಎಷ್ಟೊಂದು ಜನಕ್ಕೆ ಇಷ್ಟ ಇಲ್ಲ. ಆ್ಯಕ್ಚುಲಿ ನನಗೂ ಅಷ್ಟೊಂದು ಇಷ್ಟ ಇಲ್ಲ. ಬಟ್ ಓಕೆ, ಈವೆಂಟು ಈ ಈವೆಂಟ್ ಇವಾಗ ಆಡ್ತಾರೋ ಈವೆಂಟು. ಬಟ್ ಎಲ್ಲರೂ ವಿಂಟರ್ ಸೀಸನ್ ಈವೆಂಟ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇದೆ ನನಗೆ four point one update. But ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅದು ಬಂದರೆ ಮಾತ್ರ ಏನೇನೋ ಹಲವಾರು ಈವೆಂಟ್ಸ್ ಆಗಲಿ, ಹೇಳ್ಬೇಕಾದ್ರೆ ಕ್ರಿಸ್ಮಸ್ ಫೆಸ್ಟಿವಲ್ ಬೇರೆ ಬರ್ತಾ ಇದೆಯಲ್ಲ, ಅದ್ರ ತಕ್ಕಂಗೆ ಏನಾದರೂ ಒಂದು ಈವೆಂಟ್ಸ್ ಎಲ್ಲ ಕೊಡ್ತಾನೆ ಅಂತ ನಾನು ಅನ್ಸ್ಕೊಂಡಿದ್ದೀನಿ. ಅದೇ ಪಬ್ಜಿಯಲ್ಲಿ ಕೊಡ್ತಾನೆ ಗೈಸ್, ಬಿ ಜಿ ಎಮ್ ಐಲಿ ಕೊಡ್ತಾನೆ ಇಲ್ಲ ಅನ್ನೋದೇ ಡೌಟ್ ಆಗಿಬಿಟ್ಟಿದೆ ನನಗೆ. ನೋಡೋಣ, ವೆಯ್ಟ್ ಮಾಡಿ. But four point one update ಬಂದು ಈ ಮಂತಲ್ಲಿ ಬಂದು ಪಬ್ಜಿ ಮೊಬೈಲ್ದು ಬೇಟಾ ವರ್ಷನ್ ಅನ್ನೋದು ಬರುತ್ತೆ ಈ ಅಕ್ಟೋಬರ್ ಮಂತಲ್ಲಿ. ಅದು ಯಾವಾಗ ಬರುತ್ತೆ ಏನು ಅಂತ ಅಫಿಷಿಯಲಾಗಿ ಬಿ ಜಿ ಎಮ್ ಐ ಕಡೆ ಆಗಲಿ ಪಬ್ಜಿ ಮೊಬೈಲ್ ಕಡೆ ಆಗಲಿ ಯಾವ ಇನ್ಫಾರ್ಮೇಷನು ಬಂದಿಲ್ಲ. ಬಟ್ ಬೇಟಾ ವರ್ಷನ್ ಅನ್ನೋದು ಈ ಮಂತಲ್ಲಿ ಬರುತ್ತೆ. ಆವಾಗ ನಾನು ಹಾಕ್ತಾ ಹೋಗ್ತಿರ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರೆ, ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ನಾನು ನೀಟಾಗಿ ಹೇಳ್ತಾ ಹೋಗ್ತೀನಿ. ಬೇರೆ ಲ್ಯಾಂಗ್ವೇಜರ್ಸ್ಗೆ ಹೋಗಿ ನೋಡೋದಕ್ಕಿಂತ ನಾನು ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ, ಕನ್ನಡಿಗನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಓಕೆ, ಎಮ್ ಫೋರ್ ಗ್ಲೇಷಿಯರ್ ವಾಪಸ್ ಬರುತ್ತಾ? ಆ್ಯಕ್ಚುಲಿ ಡೌಟ್ ಕ್ಲಿಯರ್ ಮಾಡಿಬಿಡ್ತೀನಿ. ಎಮ್ ಫೋರ್ ಸಿಕ್ಸ್ಟೀನ್ ಅನ್ನೋದು ಬರ್ತಾ ಇದೆ. ಅಫಿಷಿಯಲಾಗಿ ಅನೌನ್ಸ್ ಮಾಡಿದಾರೋ ಇಲ್ಲ ಅಂತ ಹೇಳಿದ್ರು, ಆದರೆ ಬಂದು ತ್ರೀ ಮಂತ್ಸ್ ಏನೋ ಆಯಿತಾ ನಮಗೆ ಎಮ್ ಫೋರ್ ಗ್ಲೇಷಿಯರು ಆ್ಯಕ್ಚುಲಿ. ಅದಾದಾದಮೇಲೆ ನಮಗೆ ಈ ವಿಂಟರ್ ಸೀಸನ್ ಬರ್ತೈತೆ ಅಂದಮೇಲೆ ಯಾವ್ದಾನ ಒಂದು ಸ್ಪಿನ್ನಲ್ಲಿ ಅನ್ನೋದು ಬಂದೇ ಬರುತ್ತೆ ಗೈಸ್. ಹೋದ್ಸಲಿ ಸ್ಪಿನ್ನಲ್ಲಿ ಬಂದಿರ್ಬೇಕಾದ್ರೆ ನಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಶೋ ಮಾಡ್ತೀನಿ ನೋಡಿ. ಎಮ್ ಫೋರ್ ಸಿಕ್ಸ್ಟೀನು ಒಂದು ಕಾಯಿನ್ಸಲ್ಲಿ ರೆಡಿ ಮಾಡ್ಕೊಳ್ಳೋ ಥರ ಆಪ್ಷನಲ್ಲಿ ಬಿಟ್ಟಿದ್ದ ಆ್ಯಕ್ಚುಲಿ. ಯಾವುದೋ ಅಲ್ಟಿಮೇಟ್ ಸೆಟ್ಟಲ್ಲೋ ಲಕ್ಕಿ ಸ್ಪಿನ್ನಲ್ಲೋ ಯಾವುದ್ರಲ್ಲೋ ಬಿಟ್ಟಿದ್ದೆ ಆ್ಯಕ್ಚುಲಿ. ಆದರೆ ಗನ್ ಸ್ಪಿನ್ ಮಾಡೋ ಥರ ಇರಲಿಲ್ಲ ನಮಗೆ, ಇಲ್ಲಿ ಬಂದು ರೆಡಿ ಮಾಡ್ಕೊಳ್ಳೋ ಥರ ಕೊಟ್ಟಿದ್ದೆ ಆ್ಯಕ್ಚುಲಿ. ನಾವು ಲಾಬಿಲಿ ಇವಾಗೆಲ್ಲ ಇವಾಗ ಪ್ರೈಸ್ ಪಾತೆಲ್ಲ ರೆಡಿ ಮಾಡ್ಕೊಳ್ಳೋ ಥರ ಎಲ್ಲ ಬಿಟ್ಟಿದ್ದಾನಲ್ಲ, ಅದೇ ಕಾನ್ಸೆಪ್ಟಲ್ಲಿ ಬಂದು ಎಮ್ ಫೋರು ಮತ್ತು ಎ ಕೆ ಎಮ್ ಗ್ಲೇಷಿಯರ್ ಅನ್ನೋದು ಬಂದು ಹೋದ ಸೀಸನ್ ಕೊಟ್ಟಿದ್ದ. ಈ ಅಪ್ಡೇಟಲ್ಲಿ ನೋಡೋಣ ಯಾವ ಥರ ಕೊಡ್ತಾನೆ ಏನು ಅಂತ. ಈ ಅಪ್ಡೇಟ್ ನನಗೆ ಗೊತ್ತಿರಂಗೆ ಎಮ್ ಫೋರ್ ಸಿಕ್ಸ್ಟೀನ್ ಗ್ಲೇಷಿಯರ್ ಅನ್ನೋದು ಖಂಡಿತ ಬರುತ್ತೆ ಗೈಸ್. ಅದಕ್ಕೆ ವೆಯ್ಟ್ ಮಾಡ್ತಾ ಹೋಗ್ತಾರೆ. ಈ ಮಂತಲ್ಲೇ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀನಿ. ಅದು ಕನ್ಫರ್ಮ್ ಆಗಿದೆ ಆ್ಯಕ್ಚುಲಿ. ನನಗೂ ಒಂದು ಸ್ವಲ್ಪ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ, ನನಗೂ ಫಿಫ್ಟಿ ಫಿಫ್ಟಿ ಅನ್ನೋ ಥರ ಇದೆ. But four point one update leakouts beta version ಬಂದಿದ ತಕ್ಷಣ ನನಗೆ ಗೊತ್ತಾಗುತ್ತೆ. ಆವಾಗ ನಾನು ಹೇಳ್ತೀನಿ, ಲೀಕ್ಔಟ್ಸ್ ಬಂದರೆ ನಾನು ಬಂದಿದೆ ಅಂತ ಹಾಕಂಗಿಲ್ಲ, ಅದೇ ರೂಲ್ಸ್ ಆಗಿಬಿಟ್ಟಿದೆ. ನಾನು ಹಳೆ ವೀಡಿಯೋದಲ್ಲೇ ಹೇಳಿದೆ, ನಿಮಗೆ ತಿಳಿಸಿದ್ದೀನಿ. ನೋಡೋಣ ಗೈಸ್, ಎಮ್ ಫೋರ್ ಗ್ಲೇಷಿಯರ್ ಅನ್ನೋದು ಖಂಡಿತ ಬರ್ತಾಯಿದೆ. ಅದಕ್ಕೆ ನೀವು ಕಾಯಿನ್ಸು ಕೂಡಿಟ್ಟು ಇಟ್ಕೊಂಡಿರಿ, ಬ್ಲೂ ಕಲರ್ ಕಾಯಿನ್ಸ್ ಅನ್ನೋದು ಅಲ್ಲಿ ಪ್ರೈಸ್ ಪತ್ತಿಗೆಲ್ಲ ರೆಡಿ ಮಾಡ್ಕೊತೀರಲ್ಲ, ಆ ಕಾಯಿನ್ಸ್ ಹಂಗೆ ಇಟ್ಕೊಂಡಿರಿ. ಅದರಲ್ಲಿ ಏನಾದರೂ ಬಂತಂದರೆ ನಿಮಗೆ ಎಮ್ ಫೋರು ರೆಡಿ ಮಾಡ್ಕೊಳ್ಳೋದು ಚಾನ್ಸಸ್ ತುಂಬ ಇದೆ. ನನಗೆ ಅಲ್ಟಿಮೇಟ್ ಸೆಟ್ ಬಿಡ್ತಾರಲ್ಲ ಅಂಥ ಟೈಮಲ್ಲಿ ಯಾವಾಗನ ಆ್ಯಡ್ ಮಾಡಿದ್ರೆ ಆ್ಯಡ್ ಮಾಡ್ಬೋದು ಅನಿಸುತ್ತೆ. ನೋಡೋಣ guys, next four point one update ಬರಬೇಕಾದ್ರೆ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇಷ್ಟೇ ಗೈಸ್, ವೀಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅನ್ಸ್ಕೊತೀನಿ. ಇದೇ ಥರ ಅಪ್ಡೇಟ್ಸ್ ನೋಡ್ತಾ ಇರ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ಆಗಿರುತ್ತೆ. ಹಂಗೆ ಲೈಕ್ ಮಾಡ್ಕೊಳ್ಳಿ ವಿಡಿಯೋನ. ಇಲ್ಲಿಗೆ ಏನು ಮಾಡ್ಕೊತೀನಿ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This you boy BaToxic. ಹಂಗೆ ಸೆಕೆಂಡ್ ಚಾನಲಲ್ಲಿ ಬಂದು ಲೈವ್ ಬರ್ತಾಯಿದ್ದೀನಿ ಗೈಸ್, ಅಲ್ಲೂ ಬಂದು ಒಂದು ಸ್ವಲ್ಪ ಸಪೋರ್ಟ್ ತೋರಿಸಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? Bye bye, see you soon guys.